ಬಹು ಆಯ್ಕೆಗೆ ಅವಕಾಶವಿರುವುದರಿಂದ ಮೂರ್ತಿ ಖರೀದಿಗಾಗಿ ಅವಳಿ ನಗರ ಸೇರಿದಂತೆ ಜಿಲ್ಲೆಯ ಜನತೆ ತಮಗೆ ಬೇಕಾದ ಗಾತ್ರದ, ವಿನ್ಯಾಸದ ಪರಿಸರ ಸ್ನೇಹಿ ಗಣೇಶ ಮೂರ್ತಿಗಳು ಜನತೆಗೆ ಸುಲಭವಾಗಿ ದೊರೆಯಲಿ ಎಂಬ ಉದ್ದೇಶದಿಂದ ಒಂದೇ ಜಾಗದಲ್ಲಿ ಮೂರ್ತಿಗಳ ಮಾರಾಟಕ್ಕೆ ಅವಕಾಶ ನೀಡಲಾಗಿದೆ. ಮಾರಾಟಗಾರರಿಗೆ, ಖರೀದಿದಾರರಿಗೆ ಅನುಕೂಲ ಕಲ್ಪಿಸುವ ಸಲುವಾಗಿ ನಗರದ ಎಪಿಎಂಸಿ ಆವರಣದಲ್ಲಿರುವ ಸ್ವಾಮಿ ವಿವೇಕಾನಂದ ಸಭಾಂಗಣದಲ್ಲಿ ಮಂಗಳವಾರ ಮಧ್ಯಾಹ್ನ 2 ಗಂಟೆಗೆ ಸಾರ್ವಜನಿಕ ಗಣೇಶ ಮೂರ್ತಿ ಮಾರಾಟ ಮಳಿಗೆಗಳನ್ನು ತೆರೆಯಲಾಗಿದೆ. ಸುಮಾರು 17 ಮಳಿಗೆಗಳನ್ನು ತೆರೆಯಲಾಗಿದೆ.
ನಾವು ಕೆಳಗಿಂದ ಒಂದು ವರ್ಷ ಅಂತ ಮಾಡ್ಕೊಂಬರ್ತೀವಿ ಗಣಪತಿಯನ್ನ. ಈಗ ಎರಡನೇ ವರ್ಷ ಮಾಡೋದಿಲ್ಲ ನಾವು. ಆಮೇಲೆ ನಮ್ಮ ಕಡೆ ಸಣ್ಣ 1 ಫೂಟ್ ಹಿಡ್ಕೊಂಡು 6 ಫೂಟು, 7 ಫೂಟ್ ತನಕ ಮಾಡ್ತೀವಿ ಗಣಪತಿ ಎಲ್ಲ ನಾವು. ಈ ವರ್ಷ ಸ್ವಲ್ಪ ಬೇಡಿಕೆ ಐತೆ ಸ್ವಲ್ಪ ಗಣಪತಿ, ಅಂದ್ರೆ ಶಾರ್ಟೇಜ್ ಇದೆ ಗಣಪತಿ.
ಯಾವ್ಯಾವ ಗಣಪತಿ ಮಾಡಿರಿ?
ನಮ್ಮ ಕಡೆ ಎಲ್ಲ ಸೈಜ್ ಗಣಪತಿ 1 ಫೂಟ್ ಹಿಡ್ಕೊಂಡು ಆಮೇಲೆ 2 ಫೂಟು, 3 ಫೂಟು, 4 ಫೂಟು ತನಕ ತನಕ ಗಣಪತಿ ನಮ್ಮ ಕಡೆ.
ಅಲ್ಲ, ಗಣಪತಿ ವಿಧಗಳು ಯಾವ್ಯಾವು? ಯಾವ್ಯಾವ ಗಣಪತಿ?
ಗಣಪತಿಯಪ್ಪ ಆಕದ್ದು ಐತಿ, ಕೃಷ್ಣದ್ದು ಐತಿ, ಬೈಟಕ್ ಐತಿ, ಆಮೇಲೆ ಸಿಂಹಾಸನ ಸಿಗ್ತವೆ, ಪ್ರಭಾವ, ದೊಡ್ಡ ಪ್ರಭಾವಳಿ, ಆಮೇಲೆ ಇಲಿ ಮ್ಯಾಗ, ಈಶ್ವರ ಮ್ಯಾಗ, ಆಮೇಲೆ ಸಿಂಹದ ಮ್ಯಾಗ ಕುಂತೈತಿ, ಕಮಲದ ಮ್ಯಾಗ ಕುಂತಿದ್ದಾವೆ.
ಹಾಂ. ಹ್ಞೂ.
ಯಾವ ಟೈಪ್ ಬೇಕು ಆ ಟೈಪ್ ಮಾಡ್ಕೊಡ್ತೀವಿ.
ಎಷ್ಟು ತಿಂಗ್ಳಾತು ರೀ ಮಾಡಾಕತ್ತಿ?
ನಾವು ವರ್ಷ ದಿನ ಮಾಡ್ತಿರೋದು ಗಣಪತಿ ಎಲ್ಲ ನಾವು.
ಹಾಂ ಹಾಂ ಹಾಂ. ಅಂದ ರೇಟ್ ಎಲ್ಲಿಂದ ಎಲ್ಲಿವರೆಗೆ ಐತಿ?
ರೇಟ್ ಸ್ಟಾರ್ಟಿಂಗ್ ನಮ್ಗೆ 1 ಫೂಟ್ ₹500 ಮಿನಿಮಮ್ ಐತ್ರಿ 1 ಫೂಟು.
ಹ್ಞೂ ಹ್ಞೂ.
ಆಮೇಲೆ ಸೈಜ್ ತಕ್ಕಂಗೆ ಕ್ವಾಲಿಟಿ ಇದು ಒಂದೊಂದು ಗಣಪತಿ ವೇರಿಯೇಷನ್ ಇರ್ತವೆ.
ಮಿನಿಮಮ್ ರೇಟ್ ರೀ ಇಷ್ಟರಿಂದ ಇಷ್ಟರೊಳಗೆ.
ಮಿನಿಮಮ್ ರೇಟ್ ನಮ್ಮ ಕಡೆ ಈಗ ಸ್ಟಾರ್ಟಿಂದ ₹500ದಿಂದ 7,000 ರೂಪಾಯಿ ಮಟ್ಟ ಅದಾವೆ.
ಸ್ಟಾರ್ಟಿಂಗ್ 500ರಿಂದ 7,000.
ಹಾಂ, 7,000 ರೂಪಾಯಿ ಮಟ್ಟ ನಮ್ಮ ಕಡೆ ಗಣಪತಿ.
ಹಾಂ ಹಾಂ.
3.5 ಫೂಟಿಂದ ಬೇಕಂದ್ರೆ 7,500, 2.5 ಫೂಟ್ ಬೇಕಪ್ಪ ಅಂದ್ರೆ 6,500 ರೂಪಾಯಿ ಬೀಳುತ್ತೆ ಗಣಪತಿ ನಮ್ಗೆ.
ಹಾಂ. ಹಾಂ.
ಹ್ಞೂ.